ಈ ಬಸವನಗುಡಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಪರಮಪೂಜ್ಯ ಶ್ರೀ ಎಚ್.ಡಿ. ದೇವೇಗೌಡ ಅಪ್ಪಾಜಿಯವರು ಮತ್ತು ಮಾನ್ಯ ನಿಮ್ಮೆಲ್ಲರ ನೆಚ್ಚಿನ ಅಣ್ಣವರಾದ ಕುಮಾರಣ್ಣವರು ಮತ್ತು ಬಸವನಗುಡಿಯ ನಮ್ಮ ಬಂಗಾರದ ಬಾಗೇಗೌಡರು ಅರಮನೆ ಶಂಕರ್ ಮತ್ತು ಬೆಂಗಳೂರು ನಗರ ಘಟಕದ ಅಧ್ಯಕ್ಷರಾದ ರಮೇಶ್ ಗೌಡ್ರವರ ಶ್ರಮ ಮತ್ತು ಬೆಂಗಳೂರು ಸೌತ್ ಅಧ್ಯಕ್ಷರಾದ ತುಳಸಿರಾಮ್ ಅವರ ಶ್ರಮ, ಈ ಎಲ್ಲ ಪಕ್ಷದ ನಾಯಕರುಗಳ ಒತ್ತಾಸೆ ಮತ್ತು ಅವರ ಆಶಯದಂತೆ ನಾನು ಈ ಒಂದು ದಿವಸ ಬಸವನಗುಡಿಯ ಜನತಾದಳದ ಪಕ್ಷದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುವುದರಲ್ಲಿ ಒಪ್ಪಿಕೊಂಡು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ಮತ್ತು ಕಾರ್ಯಕರ್ತರ ಹಿತದೃಷ್ಟಿಯಿಂದ ಮತ್ತು ನಮ್ಮ ಬಸವನಗುಡಿ ಎಲ್ಲ ನಾಗರಿಕ ಬಂಧುಗಳ ಸಮಸ್ಯೆಗಳ ನಿವಾರಣೆಯನ್ನು ಮಾಡಿ ಕುಮಾರಣ್ಣ ಅವರು, ದೇವೇಗೌಡರ ಅಪ್ಪಾಜಿಯವರು ಕರ್ನಾಟಕಕ್ಕೆ ಮತ್ತು ಬೆಂಗಳೂರು ನಗರಕ್ಕೆ ಕೊಟ್ಟಿರುವ ಕೊಡುಗೆಗಳನ್ನು ಜನಗಳ ಮಧ್ಯೆ ಅವರು ಮಾಡಿರುವಂಥ ಸಾಧನೆಗಳನ್ನು, ಕೆಲಸಗಳನ್ನು ತೋರಿಸಿ ಮುಂದಿನ ದಿನಗಳಲ್ಲಿ ತಮ್ಮ ಸಮಸ್ಯೆಗಳ ನಿವಾರಣೆಗೆ ಕುಮಾರಣ್ಣ ಅವರ ಸರ್ಕಾರ ಅನಿವಾರ್ಯ ಅನ್ನೋ ಒಂದು ವಿಷಯವನ್ನು ಮನದಟ್ಟು ಮಾಡಿ ನಮ್ಮ ಪಕ್ಷವನ್ನು ಬೆಳೆಸಿ ರಾಷ್ಟ್ರಮಟ್ಟದಲ್ಲಿ ಇವತ್ತು ಕುಮಾರಣ್ಣ ಅವರೇನು ಕೇಂದ್ರ ಮಂತ್ರಿಗಳಾಗಿದ್ದಾರೆ, ಮುಂದಿನ ದಿನಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಮತ್ತೊಮ್ಮೆ ಅವರು ಕರ್ನಾಟಕದ ಜನರ ಹಿತವನ್ನು ಕಾಪಾಡುವಲ್ಲಿ ಯಶಸ್ವಿಯಾಗಲಿ, ರೈತರ ಒಂದು ಜೀವನವನ್ನು ಉಳಿಸ್ಲಿ ಅಂತ ಆಸೆ ಇಟ್ಕೊಂಡು ನಾವು ಈ ಒಂದು ಬಸವನಗುಡಿನ ಕಟ್ಟೋದಕ್ಕೆ ಶುರು ಮಾಡ್ತೀವಿ. ಎಲ್ಲ ನಾಯಕರ ಆಶೀರ್ವಾದ ಮತ್ತು ಸಹಕಾರ, ಎಲ್ಲ ಕಾರ್ಯಕರ್ತ ಬಂಧುಗಳ ಮತ್ತು ಬಸವನಗುಡಿ ಮುಖಂಡರುಗಳ ಸಹಕಾರದೊಂದಿಗೆ ಈ ಒಂದು ಬಸವನಗುಡಿಯಲ್ಲಿ ಜನತಾದಳ ಪಕ್ಷವನ್ನು ಮತ್ತೆ ಅಧಿಕಾರ ತರೋದಕ್ಕೆ ನಾವೆಲ್ಲ ಪ್ರಯತ್ನ ಪಟ್ಟು ಯಶಸ್ವಿ ಆಗ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛಿಸ್ತೀನಿ.